ಫ್ರೆಂಡ್ಸ್, ಇವತ್ತು ನೋಡಿ ನಮ್ಮ ಗಿಡದಲ್ಲಿ ನಮ್ಮ ಮನೆ ಮುಂದೆನೇ ಈ ತರಕಾರಿ ಹೀರೆಕಾಯಿ ಮತ್ತು ಸೋರೆಕಾಯಿ ಎರಡೂ ಸಿಕ್ಕಿದೆ. ನಾನು ತುಂಬ ದಿವಸ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್ ಹೀರೆಕಾಯಿ, ಆದರೆ ಇದು ಬಲ್ತಿದೆಯಾ ಎಲ್ಚಿದೋ ಇನ್ನೂ ಗೊತ್ತಿಲ್ಲ. ಕಟ್ ಮಾಡಿ ಆದಮೇಲೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ನಾನು ಬೇಗನೆ ಕಿತ್ಕೊಬೇಕಾಗಿತ್ತು, ಕಿತ್ಕೊಂಡಿರಲಿಲ್ಲ. ನೋಡೋಣ, ಚೆನ್ನಾಗಿದ್ದರೆ ಇದು ಬಲ್ತಿಲ್ಲ ಅಂತಂದರೆ ಇದರಲ್ಲೇ ಒಂದು ಸಾಂಬಾರು ಮಾಡೋಣ ಅಂತ ಸೋರೆಕಾಯಿ ಮತ್ತು ತೊಗರಿಬೇಳೆ ಹಾಕಿ, ಸೋರೆಕಾಯಿ ಮತ್ತು ಹೀರೆಕಾಯಿ ಹಾಕಿ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ದಾಳಿಂಬೆನೂ ಸಹ ನಮ್ಮ ಗಿಡದಲ್ಲೇ ಸಿಕ್ಕಿರೋದು. ಇದು ಗಿಣಿ ಕಚ್ಬಿಟ್ಟಿದೆ ಫ್ರೆಂಡ್ಸ್, ಇದು ಗಿಣಿ ಕಚ್ಚಿರೋದು. ಸಾಮಾನ್ಯವಾಗಿ ಗಿಣಿ ಕಚ್ಚಿರೋದನ್ನ ತಿಂದರೆ ಕೆಮ್ಮು ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಗಿಡದಲ್ಲೇ ಕಿತ್ಕೊಂಬಂದೆ ಗಿಣಿ ಕಚ್ಚಿರೋದು. ಇದನ್ನಿಷ್ಟು ಕಟ್ ಮಾಡಿಬಿಟ್ಟು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಮಲ್ಲಿಗೆ ಹೂವು ಇಷ್ಟು ನಮ್ಮ ಗಿಡದಲ್ಲೇ ಇಷ್ಟು ಮಲ್ಲಿಗೆ ಹೂವು ಸಿಕ್ಕಿದೆ. ಈಗ ಇನ್ನು ಎಲ್ಲ ಮೊಗ್ಗು ಬಿಡ್ತಾ ಇದೆ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ದಿನ ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ನಿನ್ನೆ ನಾನು ದೇವರಿಗೆ ಸಹ ಹಾಕಿದ್ದೆ, ನಿನ್ನೆನೂ ಸ್ವಲ್ಪ ಸಿಕ್ಕಿತ್ತು. ಇಲ್ಲಿ ಕರಿಬೇವು ಸ್ವಲ್ಪ ಕಿತ್ಕೊಂಬಂದಿದ್ದೀನಿ. ಈಗ ಬನ್ನಿ ಇದು ಸಾಂಬಾರು ಮಾಡೋಣ. ಬೆಳಗ್ಗೆ ನಾನು ಸ್ವಲ್ಪ ಅನ್ನ ರಸ, ನೈಟು ಅನ್ನ ರಸ ಮಾಡಿದ್ದೆ. ಇಲ್ಲಿ ನೈಟ್ ಮಾಡಿರೋ ಸ್ವಲ್ಪನೇ ಅನ್ನ ಇದೆ. ಮತ್ತು ಎಪ್ಪಾಕಿದ್ದೀನಿ ಫ್ರೆಂಡ್ಸ್ ಹಾಲಿಗೆ, ಮೊಸರು ಮಾಡೋಣ ಅಂತಂದ್ಬಿಟ್ಟು. ಕೆಲಸ ಎಲ್ಲ ಆಗಿದೆ ಇವಾಗ ನೋಡ್ಬೋದು, ಕೆಲಸ ಎಲ್ಲ ಆಗಿದೆ. ತುಂಬ ಬಿಸಿಲಿದೆ ಫ್ರೆಂಡ್ಸ್ ಹೊರಗಡೆ. ಮಳೆ ಸ್ವಲ್ಪ ಬಂದಂಗೆ ಬಂತು, ಮತ್ತೆ ಬಂದೇ ಇಲ್ಲ. ನೋಡ್ಬೋದು ಎಷ್ಟು ಬಿಸಿಲಿದೆ ಅಂತ. ಬೆಳಗ್ಗೆ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ನೀರು ಬಿಟ್ಟಿದ್ದಾರೆ, ಗಿಡಗಳಿಗೆ ಹಾಕಿದ್ದೀನಿ. ತುಂಬ ತುಂಬ ದಿವಸ ಆಗಿತ್ತು ನಾನು ಗಿಡಗಳಿಗೆಲ್ಲ ನೀರು ಹಾಕಿ, ಅಂದರೆ ನೀರು ಬಿಟ್ಟಿರಲಿಲ್ಲ. ಗಾಳಿ ಹೊರಗಡೆ ಬಂದರೆ ಸ್ವಲ್ಪ ಗಾಳಿ ಸಿಗುತ್ತೆ ಫ್ರೆಂಡ್ಸ್, ಒಳಗಡೆ ಇದ್ದರೆ ನನಗೆ ಗಾಳಿನೇ ಸಿಕ್ಕಲ್ಲ. ಆದರೆ ನಾನು ಒಳಗಡೆ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಗಾಳಿ ಬೇಕಲ್ವ. ನಾನು ಒಂದ್ಸಲಿ ಫ್ಯಾನ್ ಹಾಕ್ಕೊಂಬಿಡ್ತೀನಿ ಫ್ರೆಂಡ್ಸ್ ಒಳಗಡೆನೆ. ಅಡುಗೆ ಮನೇಲಿ ಕೆಲಸ ಮಾಡಬೇಕಾದ್ರೂ ಫ್ಯಾನ್ ಹಾಕ್ಕೊತೀನಿ. ಬೆಳಗ್ಗೆ ನಾನು ಈ ರೀತಿ ರಂಗೋಲಿ ಹಾಕಿದ್ದೀನಿ ಸಿಂಪಲ್ಲಾಗಿ. ಸುಡ್ತಾ ಇದೆ ಫ್ರೆಂಡ್ಸ್, ಎಷ್ಟು ಸುಡ್ತಾ ಇದೆ ಅಂದರೆ.
ಈಗ ಬೇಗ ನಾನು ಅಡುಗೆ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಇನ್ನು ಬಿಸಿಲಾದರೆ ಟೈಮ್ ನೋಡ್ಬೋದು ಎಷ್ಟು, 12:30 ಆಗಿದೆ. ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಂಬಿಡ್ತೀನಿ, ಒಂದೇ ಸರಿ ಮಾಡಿ ಕೊಡೋಣ ಅಂತ. ಫ್ರೆಂಡ್ಸ್, ಮತ್ತು ಇಲ್ಲಿ ನೋಡಿ, ಇದು TV stand ನಾನು ಫಸ್ಟು ರೂಮಲ್ಲಿ ಇಟ್ಕೊಂಡಿದ್ದೆ. ಇಲ್ಲಿರೋಂಥ ಟೇಬಲ್ ಒಂದು ಚಿಕ್ಕದೊಂದು ಟೇಬಲ್ ಇತ್ತು ಫ್ರೆಂಡ್ಸ್. ಆ ಟೇಬಲ್ನ ತೊಗೊಂಬಂದು ನಾನು ರೂಮಲ್ಲಿ ಇಟ್ಟಿದ್ದೀನಿ, ತೋರಿಸ್ತೀನಿ. ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಮೇಕಪ್ ಸೆಟ್ಗಳೆಲ್ಲ ಇದರಲ್ಲಿ ಇದೆ ಫ್ರೆಂಡ್ಸ್. ಮುಂಚೆ ಆ TV stand ತೊಗೊಂಬಂದು ಇಲ್ಲಿಟ್ಟಿದ್ದೆ, ಅದು ತುಂಬ ದೊಡ್ಡದಾಯಿತು ಅಂತ ಅನ್ನಿಸ್ತು, ಅದಕ್ಕೆ ಇಲ್ಲಿಟ್ಕೊಂಡಿದ್ದೀನಿ. ಇಲ್ಲೆಲ್ಲ ನನ್ನ ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ಕು ಮತ್ತು ನನ್ನ ಫೇಶಿಯಲ್ಸ್ ಎಲ್ಲ ಇದೆ ಫ್ರೆಂಡ್ಸ್, ಕ್ರೀಮ್ಗಳು, ಕೊಬ್ಬರಿ ಎಣ್ಣೆ ಎಲ್ಲ. ಫ್ರೆಂಡ್ಸ್, ನಾನು ಫೇಶಿಯಲ್ ಎಲ್ಲ ಮಾಡ್ಕೊತಿದ್ದೆ, ಆದರೆ ಇವಾಗೇನು ನಾನು ಯೂಸ್ ಮಾಡೋದ್ರಿಂದ ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಅಡುಗೆ ಮಾಡ್ತೀನಿ. ಅಡುಗೆ ಏನು, ಅದೇ ಇದು ಸಾಂಬಾರು ಮಾಡ್ತೀನಿ, ನೋಡೋಣ ಇದು ಬಲ್ತಿದೆಯಾ ಇಲ್ಲ ಅಂತ ನೋಡಬೇಕು. ಈಗ ಅಡುಗೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣವಾ. ಈಗ ಫಸ್ಟಿಗೆ ಇದೆಲ್ಲ ಕಟ್ ಮಾಡಿಕೊಂಡು ಬಲ್ತಿದೆಯಾ ಏನು ಅಂತ ನೋಡ್ತೀನಿ. ಬಲ್ತಿದೆಯೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ. ಪರವಾಗಿಲ್ಲ ಫ್ರೆಂಡ್ಸ್, ಬಲ್ತಿಲ್ಲ, ಚೆನ್ನಾಗಿದೆ. ಇದಿಷ್ಟು ಮಾಡಲ್ಲ ನಾನು. ಇಷ್ಟು ಸಾಕು. ಇದು ನೋಡೋಣ, ಬೇರೆ ಏನಾದರೂ ಮಾಡುತ್ತೀನಿ. ಇದು ಸಹ ಬಲ್ತಿಲ್ಲ ಫ್ರೆಂಡ್ಸ್. ಇದಕ್ಕಿಷ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಏನೇನು ತರಕಾರಿ ಜೊತೆ ಎಲ್ಲ ಹಾಕೋದಕ್ಕೆ ತೊಗರಿಬೇಳೆ ಒಂದು ಸ್ವಲ್ಪ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ 2 ಟೊಮೊಟೊ, ಒಂದು ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ನಾನು ಹಣ್ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ಇಲ್ದಿರೋದಕ್ಕೆ. ಮತ್ತು ಇಲ್ಲಿ ಒಂದು 4 ಎಸಲಷ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಈಗ ನಾನು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಇಡೋಣ ಬೇಯೋದಕ್ಕೆ.
ಇದಿಷ್ಟು ಸಾಂಬಾರು ಮಾಡೋದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ನೋಡ್ಬೋದು ಫ್ರೆಂಡ್ಸ್. ತರಕಾರಿ ಸೋರೆಕಾಯಿ, ಹೀರೆಕಾಯಿ ಮತ್ತು ಆಲೂಗೆಡ್ಡೆ, ಬದನೆ ಇದು ಕ್ಯಾರೆಟು ಮತ್ತು ಫ್ರೆಂಡ್ಸ್ ಇದು ಸೊಪ್ಪಿಂದು ದಂಟು. ನಾನು ಇದನ್ನ ತೋರಿಸ್ಬೇಕಾಯ್ತು, ತೋರ್ಸೋಕ್ಕಾಗಿಲ್ಲ. ಇದು ದಂಟು ಸೊಪ್ಪಲ್ಲಿ ಬರುತ್ತಲ್ಲ ಫ್ರೆಂಡ್ಸ್, ಅದು ದಂಟು ಇದು ನೋಡಿ ಇಲ್ಲಿದೆ ಸೊಪ್ಪು. ಇದರಲ್ಲಿ ಈ ದಂಟು ಸೊಪ್ಪಲ್ಲಿ ಬಂದಿರೋಂಥ ದಂಟು ಫ್ರೆಂಡ್ಸ್ ಅದು. ನಾನು ಇದನ್ನು ಸಹ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಬೀಟ್ರೋಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಟ್ರೋಟ್ ಇತ್ತು, ಹಾಗೆ ಒಂದು ಸ್ವಲ್ಪ ಸಾಲಡ್ ಮಾಡ್ಕೊಳ್ಳೋಣ ಇದರಲ್ಲಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ನಾನು ಇದನ್ನೆಲ್ಲ ಒಟ್ಟಿಗೆ ಬೇಯೋದಕ್ಕೆ ಇಡೋಣ. ಮತ್ತು ರೇಷನ್ ಅಕ್ಕಿನಲ್ಲಿ ಅನ್ನ ಮಾಡ್ಕೊತಾ ಇದ್ದೀನಿ. ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ಒಟ್ಟಿಗೆ ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಇದೆಲ್ಲ ಬೇಯೋ ಅಷ್ಟರಲ್ಲಿ ನಾನೀಗ ಚಪಾತಿ ಹಸಿಟ್ಟು ಕಲಿಸ್ಕೊಳೋದಕ್ಕೆ ಅಂತ ದಂಟಿನ ಸೊಪ್ಪು ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಸಿಟ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಅಂದರೆ ನಾವು ಯಾವ ಥರ ಚಪಾತಿ ಹಸಿಟ್ಟು ಕಲಿಸ್ತೀರೋ ಅದೇ ಥರನೇ ಕಲಿಸ್ಕೊಂಡ್ರೂ ಆಗುತ್ತೆ. ಅಂದರೆ ನನ್ನ ಉದ್ದೇಶ ಏನು ಅಂತಂದರೆ, ಸೊಪ್ಪು ನಾನು ಆವಾಗ ಅಷ್ಟೇ ಫ್ರೆಶ್ಶಾಗಿ ಕಿತ್ಕೊಂಬಂದಿದ್ನಲ್ಲ, ಅದು ಸ್ವಲ್ಪನೇ ಇತ್ತು. ಮತ್ತು ಪಲ್ಯ ಮಾಡೋದಕ್ಕೂ ಸಹ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಇರೋದಕ್ಕೆ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ಈ ಥರ ಚಪಾತಿ ಹಸಿಟ್ಟಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಕಲಿಸ್ಕೊತಾ ಇದ್ದೀನಿ. ಈಗ ಚಪಾತಿ ಹಸಿಟ್ಟೆಲ್ಲ ಕಲಸಿದ್ದಾದಮೇಲೆ ಸ್ವಲ್ಪ ಸೌತೆಕಾಯಿ ಇತ್ತು, ಮತ್ತು ಕ್ಯಾರೆಟು ಅಷ್ಟೇ. ಕ್ಯಾರೆಟು ಅದು ಸ್ವಲ್ಪ ಇತ್ತು, ನಾಳೆ ಮತ್ತೆ ಹೊಸದಾಗಿ ತರಿಸೋಣ ಅಂತಂದ್ಬಿಟ್ಟು ನಾನು ಸೌತೆಕಾಯಿ ಜಾಸ್ತಿ ಇರೋದ್ರಿಂದ ಸೌತೆಕಾಯಿನ ಮತ್ತು ಕ್ಯಾರೆಟ್ ಎರಡೂ ಹಾಕಿ ಒಂದು ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ನಾನು ಆ ಕೋಸಂಬರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಇದಕ್ಕೆ ಮಾಮೂಲಿ ಕೋಸಂಬರಿ ನಾವು ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಿರೋದು. ಆದರೆ ಇದಕ್ಕೆ ನಾನು ಹೆಸ್ರುಬೇಳೆ ಹಾಕಿಲ್ಲ ಅಷ್ಟೇ, ಬೇರೆ ಎಲ್ಲ ಹಾಕಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ಬರೀ ಸೌತೆಕಾಯಿನೂ ಮತ್ತು ಕ್ಯಾರೆಟ್ ಹಾಕಿ ಮಾಡೋದ್ರಿಂದ. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಹೆಸ್ರುಬೇಳೆನೇ ಇಲ್ಲದೇ ಈ ಸೌತೆಕಾಯಿ ಕೋಸಂಬರಿ ಮಾಡ್ಬೋದು. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಕಾಳು ಮೆಣಸಿನ ಪುಡಿನ ಸ್ವಲ್ಪ ಪುಡಿ ಮಾಡಿ ಈ ಥರ ಅದರಲ್ಲಿ ಹಾಕೋದ್ರಿಂದ ಟೇಸ್ಟು ಇನ್ನೊಂದು ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕುಕ್ಕರಲ್ಲಿ ಎಲ್ಲ ತರಕಾರಿ ರೈಸು ಎಲ್ಲ ಆದಮೇಲೆ ಈಗ ಕುಕ್ಕರ್ ಓಪನ್ ಮಾಡಿ ನಾನು ತರಕಾರಿ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ನಲ್ಲ, ಅದು ಕೆಳಗಡೆ ಬಿದ್ದೋಗುತ್ತೆ ಅಂತಂದ್ಬಿಟ್ಟು ಫಸ್ಟಿಗೆ ನಾನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಈಗ ನಾನು ಬೇಳೆ ಸ್ವಲ್ಪ ಅದು ಮ್ಯಾಶ್ ಮಾಡ್ಕೊಬೇಕು, ಬೇಳೆನೂ ಟೊಮೊಟೊ. ಅದಕ್ಕೆ ಇವಾಗ ಬೇಳೆ ಬೆಂದಿರೋ ಅಂಥ ನೀರನ್ನೆಲ್ಲ ಬಗ್ಸ್ಬಿಟ್ಟು ಇವಾಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ಈಗ ಮಸಾಲೆ ಮತ್ತು ಉಪ್ಪು ಎಲ್ಲ ಹಾಕ್ಕೊಬೇಕು. ಅದಕ್ಕೂ ಸ್ವಲ್ಪ ಹುಣಸೆಹಣ್ಣು ನೆನೆಸೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟೆ. ಮತ್ತು ಸಾಂಬಾರು ಪುಡಿ ಬಾಕ್ಸಲ್ಲಿ ಖಾಲಿಯಾಗಿತ್ತು, ಅದನ್ನ ಹಾಗೆ ಬಾಕ್ಸ್ಗೆ ಹಾಕ್ಕೊಂಬಿಡೋಣ ಅಂತಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನನಗೆ ಈ ಬಾಕ್ಸಿಗೆ ಇಷ್ಟು ಸಾಂಬಾರು ಪುಡಿ ಇದು ಫುಲ್ಲು ಹಾಕ್ಕೊಂಡ್ರೆ ಇಲ್ಲ ಅಂದರೆ ಒಂದು 2ರಿಂದ 3 ತಿಂಗಳು ಬರುತ್ತೆ. ನಾನು ಜಾಸ್ತಿ ಬೇಳೆ ಸಾಂಬಾರುಗಳಿಗೆಲ್ಲ ಜಾಸ್ತಿ ಜಾಸ್ತಿ ಹಾಕಲ್ಲ ಸಾಂಬಾರು ಪುಡಿ, ಒಂದು ಸ್ಪೂನ್ ಹಾಕ್ಕೊಂಡ್ರೆ ನನಗೆ ಜಾಸ್ತಿ ಅದೇ ಜಾಸ್ತಿ ಆಗುತ್ತೆ. ಇವಾಗ ನಾನು ಸಾಂಬಾರು ಕುದೀತಾ ಬಂದಿದೆ, ಆ ಕಡೆ ಕುದಿಯೋದಕ್ಕೆ ಇಟ್ಬಿಟ್ಟು ಈ ಕಡೆ ಪಲ್ಯಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯಗೆ ಬೀಟ್ರೋಟು ಬೆಂದಿರೋಂಥ ಬೀಟ್ರೋಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ನಾನು ಈರುಳ್ಳಿ ಪಲ್ಯಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಟ್ರೋಟು ಸಹ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬೇಳೆ ಸಾರಿಗೆ ಹುಣಸೆಹಣ್ಣು ನೆನೆಸಿಟ್ಟಿರೋಂಥ ಹುಣಸೆಹಣ್ಣ ಸ್ವಲ್ಪ ಕಿವುಚಿ ಹಾಕಿಬಿಟ್ಟು ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಎಣ್ಣೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ಬಂದು ಪಲ್ಯಗೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದರೆ ಜಾಸ್ತಿ ಬೇಯಿಸ್ಕೊಬಾರ್ದು, ಜಾಸ್ತಿ ಫ್ರೈ ಮಾಡಬಾರ್ದು ಈರುಳ್ಳಿ. ಅದಕ್ಕೆ ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಆ ಫ್ರೈ ಆದಮೇಲೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಬೀಟ್ರೋಟ್ ಹಾಕಿ ಉಪ್ಪು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಕೊಬ್ಬರಿನೂ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡ್ರೆ ಬೀಟ್ರೋಟ್ ಪಲ್ಯ ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ. ಇದನ್ನ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ, ಮತ್ತು ಯಾವುದೇ ರೀತಿ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಸಾಕು. ಇವಾಗ ಅದೇ ಪಾತ್ರೆಗೆ ನಾನು ಪಲ್ಯ ಮಾಡಿದಂಥ ಪಾತ್ರೆಗೇ ಆ ಪಲ್ಯ ಮಾಡಿದ್ದ ಬೇರೆ ಪಾತ್ರೆಗೆ ಎತ್ತಾಕ್ಬಿಟ್ಟು ಅದೇ ಬಾಣಲಿನಲ್ಲೇ ಈಗ ನಾನು ಸಾಂಬಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸಾಂಬಾರಿಗೆ ಇಲ್ಲಿ ಬಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಚೆಚ್ಕೊಂಡು ಕರಿಬೇವು ಸೊಪ್ಪು, ಸಾಸಿವೆ, ಒಣಗಿರೋ ಮೆಣಸಿನ್ಕಾಯಿ ಕೊಡ್ತಾಯಿದ್ದೀನಿ. ಮತ್ತು ನಾನು ಬೀಟ್ರೋಟು ಬೇಯಿಸಿಟ್ಕೊಂಡಿದ್ನಲ್ಲ, ಅದೇ ಬಟ್ಲಿಗೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅದರಲ್ಲಿ ಸ್ವಲ್ಪ ಬೀಟ್ರೋಟ್ ಬೆಂದಿರೋ ಅಂಥ ಜ್ಯೂಸ್ ಇತ್ತಲ್ವ ಫ್ರೆಂಡ್ಸ್, ಅದು ತುಂಬ ಬೀಟ್ರೋಟ್ ಬೆಂದಿರೋ ಅಂಥ ಜ್ಯೂಸನ್ನ ನಾವು ವೇಸ್ಟ್ ಮಾಡೋದು ಬೇಡ ಅಂತ ಇವಾಗ ನಾನು ಅದನ್ನು ಸಾಂಬಾರಿಗೆ ಆ ಜ್ಯೂಸನ್ನ, ಬೀಟ್ರೋಟ್ ಜ್ಯೂಸನ್ನ ಸಾಂಬಾರಿಗೆ ಹಾಕ್ಬಿಟ್ಟೆ. ಈಗ ನೋಡ್ಬೋದು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಸೇಮ್ ನಾವು ಚಪಾತಿ ಥರನೇ ಮಾಡ್ಬೋದು. ನಾನು ಏನು ಮಾಡಿದ್ದೆ ಅಂತಂದರೆ ಸ್ವಲ್ಪ ಕಲಿಸ್ಬೇಕಾದ್ರೆ ಗಟ್ಟಿ ಕಲಸಿದ್ರೆ ಚೆನ್ನಾಗಿರ್ತಾಯಿತ್ತು. ತುಂಬ ತೆಳುವಾಗಿ ಕಲಿಸ್ಬಿಟ್ಟಿರೋದ್ರಿಂದ ಅದು ಸರಿಯಾಗಿ ತೀಡೋದಕ್ಕೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಒಂದು ಸರಿ ಚಪಾತಿ ಥರ ಮಾಡ್ಕೊಂಬಿಟ್ಟು ಮತ್ತೆ ಈ ಸೆಕೆಂಡ್ನೇ ಸರಿ
ಅದೇ ರೀತಿಯೇ ಸ್ವಲ್ಪ ರೋಲ್ ಮಾಡಿಕೊಂಡು ಅದೇ ಚಪಾತಿನ ಈ ಥರ ತೀಡ್ಕೊಳೋದ್ರಿಂದ ನಮಗೆ ಗಟ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್, ಮತ್ತು ಚೆನ್ನಾಗಿ ತೀಡ್ಬೋದು.
ನೋಡಿ, ಈ ಥರ ರೋಲ್ ಮಾಡಿಕೊಂಡು ಈ ಥರ ಮಾಡಿಕೊಂಡು ನಾವು ಚಪಾತಿ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ನಾವು ತೆಳುವಾಗಿ ಕಲಸಿದ್ರೂ ಎರಡನೇ ಸರಿ ಈ ಥರ ಮಾಡಿ ತೀಡೋದ್ರಿಂದ ಚಪಾತಿ ಯಾವುದೇ ರೀತಿ ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗಿ ಮತ್ತು ಉಬ್ಬುತ್ತೆ ಫ್ರೆಂಡ್ಸ್. ನಾನು ನನಗೆ ಅಂತ 3 ಚಪಾತಿ ಮಾಡ್ಕೊಂಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರು ಬಂದರು, ಅವರಿಗೆ ಲಾಸ್ಟಲ್ಲಿ ನಾನು ಚಪಾತಿ ಮಾಡಿಕೊಟ್ಟೆ. ಇವಾಗ ತಕ್ಷಣಕ್ಕೆ ನಾನು ನನಗೆ ಅಂತ 3 ಚಪಾತಿ ಮಾಡಿಕೊಂಡು ನೋಡಿ, ಇದು ಮತ್ತೆ ಯಾವ ಥರ ಮಾಡೋದು ಚಪಾತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ತುಂಬಾ ಈಸಿಯಾಗಿರುತ್ತೆ. ಯಾವುದೇ ರೀತಿ ಕೆಲವರು ಅಂತಾರೆ ದಂಟಿನ ಸೊಪ್ಪೆಲ್ಲ ಹಾಕಿ ಮಾಡ್ಬೋದಾ ಅಂತ, ನಿಜವಾಗ್ಲೂ ಮಾಡ್ಬೋದು. ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ದಿರೋ ಏನೂ ಇಲ್ಲ ಫ್ರೆಂಡ್ಸ್, ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ. ಯಾಕೆಂದರೆ ನನ್ನನ್ನೇ ಡೈರೆಕ್ಟಾಗಿ ಕೇಳಿದರೆ ಇದೆಲ್ಲ ಹಾಕಿ ಮಾಡ್ತಾರಾ ಅಂತ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಸೇಮು ನಾವು ಯಾವ ಥರ ಚಪಾತಿ ಮಾಡ್ತೀರೋ ಅದೇ ಥರನೇ ಮಾಡ್ಬೋದು. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಕೊಡಿ, ಮತ್ತು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ನನಗೆ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮತ್ತು ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ಕೊತೀನಿ. ನೋಡಿದ್ರಲ್ಲ ನನ್ನ ಇವತ್ತಿಂದು ಊಟ ಮತ್ತು ರೆಸಿಪಿ ಯಾವ ಥರ ಇತ್ತು ಅಂತ, ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ನಾಳೆ ಸಿಗ್ತೀನಿ. Thank you friends, thank you so much ನನ್ನ ವಿಡಿಯೋಸ್ ನೋಡೋರಿಗೆಲ್ಲ. Bye friends.